ಅವನಿ ಎಂಬ ಮಾಯೆ ಕೃತಿಯನ್ನ ಪುಟ್ಟ ಮಗುವೊಂದು ಹೊತ್ತಿಗಳಿಗಿರುವ ಹೂ ಬುಟ್ಟಿಯನ್ನ ತಲೆಯ ಮೇಲೆ ಹೊತ್ತು ಬಂದಾಗ ಸಂತೋಷದಿಂದ ಬುಟ್ಟಿಯನ್ನ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥ ಹಾಗೂ ಸಾಹಿತಿ ಡಾ ಬಸು ಬೇವಿನಗಿಡದವರು ಇಳಿಸುವುದರೊಂದಿಗೆ ಕೃತಿ ಬಿಡುಗಡೆಗೊಳಿಸಿದರು. ನಗರದ ವಿದ್ಯಾವರ್ಧಕ ಸಂಘದ ರಾಹ ದೇಶಪಾಂಡೆ ಸಭಾಭವನದಲ್ಲಿ ಜರುಗಿದ ನವಿಲುಗರಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ, ಸದಭಿರುಚಿ ಸಾಹಿತ್ಯ ಪ್ರತಿಷ್ಠಾನ ಇವರ ಸಹಯೋಗದಲ್ಲಿ ಚಿಕ್ಕ ಮಲ್ಲಿಕವಾಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಶ್ರೀಮತಿ ಸುಹಾಸಿನಿ ಕುಕಡೊಳ್ಳಿ ಇವರ ಚೊಚ್ಚಲ ಕವನ ಸಂಕಲನ ಅವನಿ ಎಂಬ ಮಾಯೆ ಕೃತಿ ಬಿಡುಗಡೆಗೊಂಡಿತು. ಈ ವಿನೂತನ ಪ್ರಯತ್ನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಗೃಹಿಣಿ ಗೃಹ ಮುಚ್ಯತೆ, ಯತ್ರ ರಸ್ತು ಪೂಜ್ಯತೆ ರಮತೆ ತತ್ರ ದೇವತಾ ಎಂದು ಬೇವಿನಗುಡದ ಕೃತಿಯ ಬಗ್ಗೆ ವಿವರಿಸಿದರು. ಅಧ್ಯಕ್ಷತೆ ವಹಿಸಿದ ಮಾತನಾಡಿದ ಮಕ್ಕಳ ಸಾಹಿತಿ ನಿಂಗಣ್ಣ ಕುಂಟಿ, ಇಂಗ್ಲಿಶಿನ ವ್ಯಾಮೋಹಕ್ಕೆ ಬೀಳದೆ ಕನ್ನಡ ಭಾಷೆಯನ್ನ ನಾವು ಪ್ರೀತಿಸಿ ಕನ್ನಡ ಸಾಹಿತ್ಯ ಲೋಕವನ್ನ ಬೆಳೆಸಬೇಕೆಂದರು. ಸದಾಭಿರುಚಿ ಸಾಹಿತ್ಯ ಪ್ರತಿಷ್ಠಾನದ ಅಧ್ಯಕ್ಷ ಶಿವಾನಂದ್ ನಾಗನೂರವರು ಕೃತಿಯ ಮುಖಪುಟದಿಂದ ಹಿಡಿದು ಲೇಖಕಿಯ ಪ್ರತಿ ಕವನದ ಆರಂಭದ ಬಗ್ಗೆ ವಿವರಿಸಿ, ಇಂಗ್ಲಿಷ್ ಶಿಕ್ಷಕರಾಗಿ ಕನ್ನಡದ ಬಗೆಗೆ ನಮ್ಮ ಭಾಷೆಯನ್ನ ಪೂಜಿಸು, ಇತರರ ಭಾಷೆಯನ್ನ ಗೌರವಿಸು ಎಂದು ಹೇಳಿದರು. ನವಿಲುಗರಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷೆ ಶ್ರೀಮತಿ ಪ್ರತಿಭಾ ಪಾಟೀಲ್ ಕೃತಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಿಕ್ಷಕಿ ಶ್ರೀಮತಿ ಸುಹಾಸಿನಿ ಕುಕಡೊಳ್ಳಿ ಮಾತನಾಡಿ, ನನ್ನ ಶಾಲಾ ಅವಧಿಯಲ್ಲಿ ಪ್ರಾರಂಭವಾದ ಸಾಹಿತ್ಯ ಕೃತಿ ನೋವು, ದುಗಡು, ದುರ್ಮಾನ, ಸಂತೋಷ ಎಲ್ಲವನ್ನ ಕವನಕ್ಕೆ ಆಹಾರ ಬಂದಾಗ ಮಾತ್ರ ಕವನಕ್ಕೆ ಜೀವಂತಿಕೆ ಬಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಕವನ ಸಂಕಲನದ ಹುಟ್ಟಿಗೆ ಕಾರಣರಾದ ಗುರು ಹಿರಿಯರು ನೆನೆದರು. ಇನ್ನು ದೀಪಶ್ರೀ ನಾಯಕ್ ನಿರೂಪಿಸಿದರು. ಶಿವು ಕನ್ನೂರ್ ಸ್ವಾಗತಿಸಿ ವಂದಿಸಿದರು.